ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ ಇಪ್ಪತ್ತ್ಮೂರು. ಮೈಸೂರು ಪ್ರೆಸ್ ಕ್ಲಬ್ನ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮ ನಗರದ ಟೌನ್ ಹಾಲ್ನಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರು ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದ ಡಾಕ್ಟರ್ ಎಸ್ ವೆಂಕಟೇಶ್, ಉಪಾಧ್ಯಕ್ಷರಾದ ಸತೀಶ್ ಕೆ ದತ್ತ, ಕಾರ್ಯದರ್ಶಿ ತೇಜಸ್ ಪೃಥ್ವಿರಾಜ್, ವಿಪ್ರ ಮುಖಂಡರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ ವಾಜಪೇಯಿ, ಉದ್ಯಮಿಗಳು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಸೀತಾರಾಮೇಗೌಡ, ಶ್ರೀಮತಿ ರೇಣುಕಾಂಬ, ಅಧ್ಯಕ್ಷರು ಗ್ರಾಹಕರ ನ್ಯಾಯಾಲಯ ಮಡಿಕೇರಿ, KANNADA ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಮಡಿಕೇರಿ ಗೋಪಾಲ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಲಯನ್ ಡಾಕ್ಟರ್ ಎಸ್ ವೆಂಕಟೇಶ್ ಅಂತ. ಸೊ ಇವತ್ತು ನಮ್ಮ ಏನು ಮೈಸೂರು ಪ್ರೆಸ್ ಕ್ಲಬ್ನ ಹದಿನೇಳನೇ ವಾರ್ಷಿಕೋತ್ಸವ ಬಹಳ ಒಂದು ಸಂಭ್ರಮದಿಂದ ಆ ವಾರ್ಷಿಕೋತ್ಸವದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ, ಅಂದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾರ್ಯಾರು ಅವರ ಸಾಧನೆ ಸಾಧನೆ ಮಾಡ್ತಾರೋ ಅವರೆಲ್ಲ ಒಂದು ಈ ವೇದಿಕೆಯಲ್ಲಿ ಕರೆಸಿ ಅವ್ರನ್ನ ಈ ವಾರ್ಷಿಕೋತ್ಸವ ನೆನಪಿನಲ್ಲಿ ಅವ್ರನ್ನ ಎಲ್ಲಾ ರೀತಿಯಲ್ಲಿ ಅವ್ರನ್ನ ಒಂದು ಮೊಮೆಂಟೋ ಕೊಟ್ಟು ಅವರ ಗೌರವಿಸುವಂತ ಕೆಲಸನ ನಾವು ಈ ವರ್ಷದಲ್ಲಿ ಮಾಡ್ತಾ ಇದ್ದೀವಿ, ಹದಿನೇಳನೇ ವರ್ಷದಲ್ಲಿ. ಹಾಗೂ ಈ ಒಂದು ಕಾರ್ಯಕ್ರಮಗಳಿಗೆ ನಮ್ಮ ಏನು ಪದಾಧಿಕಾರಿಗಳು ಕಸ್ತೂರಿ ಚಂದ್ರು ಕಾರ್ಯದರ್ಶಿಯಲ್ಲಿ ಪುಟ್ಟಸ್ವಾಮಿ ಅವರಾಗ್ಲಿ, ನಮ್ಮ ಆ ಬಹಳಷ್ಟು ಜನ ದತ್ತ ಸತೀಶು, ಆಮೇಲೆ ಪೃಥ್ವಿ, ಸೊ ಎಲ್ಲರೂ ಸೇರಿ ನಾವೆಲ್ಲ ಒಟ್ಟಿಗೆ ಈ ಒಂದು ಕಾರ್ಯಕ್ರಮವನ್ನ ಸರಳವಾಗಿ ಸಮಾಜಕ್ಕೆ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಈ ಪತ್ರಿಕಾ ರಂಗದಲ್ಲಿ ಪ್ರತಿಯೊಬ್ಬರು ಏನಂದ್ರೆ ಏನಾದ್ರೂ ಮಾಡೋದ್ರೊಂದಿಗೆ ಸಮಾಜದಲ್ಲಿ ನಮ್ಮ ನಮ್ಮ ಗೌರವಗಳನ್ನ, ನಮ್ಮ ನಮ್ಮ ಶ್ರಮಗಳನ್ನ, ನಮ್ಮ ಸಾಧನೆಗಳನ್ನ ಪ್ರತಿಯೊಬ್ಬರು ಹಂಚಬೇಕು ಅನ್ನೋದು ಒಂದು ಮೂಲ ಉದ್ದೇಶ. ಯಾಕಂದ್ರೆ ಪತ್ರಿಕೆಗಳಲ್ಲಿ ಎಲ್ಲರೂ ಬಹಳಷ್ಟು ಜನ ಕೆಲಸ ಮಾಡ್ತಾ ಇದೀವಿ ನಾವು. ಯಾಕಂದ್ರೆ ಇಲ್ಲಿ ನಮ್ಮ ಪತ್ರಿಕೆಯಲ್ಲಿ ಯಾರು ಕೆಲಸ ಮಾಡ್ತಾರೋ ಪತ್ರಿಕಾ ರಂಗದಲ್ಲಿ ಯಾರಿಗೂ ಭೇದ ಭಾವ ಇಲ್ಲ. ನಾವೆಲ್ಲ ಏನಾದ್ರೂ ಒಂದು ಸಮಾಜಕ್ಕೆ ಮಾಡಬೇಕು, ಸಮಾಜದಲ್ಲಿ ಯಾವುದೋ ಒಂದು ಸುದ್ದಿಗಳು ಕೊಡೋದು ಅಲ್ಲ ಅಲ್ಲದೆ ಒಂದು ಕಾರ್ಯಕ್ರಮ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡೋದ್ರಲ್ಲಿ ನಾವು ಒಂದು ಒಳ್ಳೆಯ ಜವಾಬ್ದಾರಿಯನ್ನು ತಗೊಂಡು ಮಾಡಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಆದ್ರಿಂದ ಈ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವನ್ನ ನಮ್ಮ ಕಸ್ತೂರಿ ಚಂದ್ರು, ಪೃಥ್ವಿರಾಜು, ಪುಟ್ಟಸ್ವಾಮಿ, ದತ್ತಾ ಸತೀಶು ಎಲ್ಲ ಪ್ರತಿಯೊಬ್ಬರು ಪದಾಧಿಕಾರಿಗಳು ಸೇರ್ಕೊಂಡು ಮತ್ತೆ ನಮ್ಮ ಎಲ್ಲ ಗೆಳೆಯರು, ನಮ್ಮ ಶ್ರೇಯೋಭಿಲಾಷಿಗಳು, ಆಮೇಲೆ ನಮ್ಮ ಜೊತೆಗೆ ಬಹಳಷ್ಟು ಗಣ್ಯರು, ಆಳ್ವ ಸ್ವಾಮೀಜಿ ಅವರು, ನಮ್ಮ ಮಡಿಕೇರಿ ಗೋಪಾಲ್ ಆಗಿರ್ಬೋದು, ರಘುರಾಮ್ ವಾಜಪೇಯಿ ಆಗಿರ್ಬೋದು, ತುಂಬಾ ಬಹಳಷ್ಟು ಜನ ಸೊ ಇವ್ರ ಜೊತೆ ಸೇರ್ಕೊಂಡಿದ್ದಾರೆ. ನಮ್ಮ ಗೆಳೆಯ ಗಣೇಶನು ಬಂದಿದ್ರು. ಪ್ರತಿಯೊಬ್ಬರು ಇದರಲ್ಲಿ ಈ ಕಾರ್ಯಕ್ರಮಗಳನ್ನ ಯಶಸ್ಸುಗೊಳಿಸಲು ಪ್ರತಿಯೊಬ್ಬರ ಒಂದು ಪಾತ್ರ ದೊಡ್ಡದು ಇಲ್ಲಿ. ಸೊ ಇಲ್ಲಿ ಒಬ್ಬರಿಂದ ಆಗಂತ ಕೆಲಸ ಅಲ್ಲ, ಪ್ರತಿಯೊಬ್ಬರ ಒಂದು ಆಶೀರ್ವಾದದಿಂದ ನಮ್ಮ ಏಳು ಸ್ವಾಮೀಜಿ ಅಂತೂ ಈ ಕಾರ್ಯಕ್ರಮಕ್ಕೆ ಅವರ ಮೊದಲನೇ ಆಶೀರ್ವಾದದೊಂದಿಗೆ ನಮ್ಮ ಯಾವಾಗಲೂ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು. ಹಂಗಾಗಿ ಹದಿನೇಳನೇ ವರ್ಷಕ್ಕೆ ಈ ಒಂದು ಜನ ಬಂದು ಇದಕ್ಕೆ ಸಹಕಾರ ಕೊಟ್ಟಿದ್ದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಆಮೇಲೆ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಧನ್ಯವಾದಗಳು. ಸೊ ಈ ಇದರಲ್ಲಿ ಏನೇ ಯಶಸ್ಸು ಬಂದ್ರು ನಮ್ಮ ಎಲ್ಲ ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟಿದ್ದು. ಜೈ ಹಿಂದ್, ಜಯ KARNATAKA, ಒಳ್ಳೇದಾಗಲಿ.
ಕಮಿಟಿ ಮಾಡಿದಾಗ ತಾತಯ್ಯನವ್ರದ್ದು ಈ ರೀತಿ ಆಗ್ಬೇಕು ಅಂತ ಹೇಳಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕ್ತವ್ರು ಅವರು. ಇಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದು ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು ಆ ಕಾಲಕ್ಕೇನೆ. ಹಾಗೆ ಅವರ ಪ್ರತಿಮೆ ಆಗ್ಬೇಕು ಅಂತ ಹೇಳಿ ಅವರ ಶಿಷ್ಯರೆಲ್ಲ ಎಂ ಎನ್ ಜೋಯಿಸ್ರು, ಅಗರಮಂಗನಿಯರು, ತಗಡೂರು ರಾಮಚಂದ್ರಾಯರು ಮಾಡಿದಾಗ ಜಯಚಾಮರಾಜ ಒಡೆಯರ್ ಹೋಗಿ ಎಲ್ಲ ಭಿನ್ನವಿಸ್ಕೊಳ್ತಾರೆ, ಹೀಗೆ ನಮ್ಮ ತಾತನವ್ರದ್ದು ಅಯ್ಯೋ ಖಂಡಿತ ಮಾಡಿ, ಇಲ್ಲಿ ಒಂದು ವೈಟ್ ಮಾರ್ಬಲ್ ಶಿಲೆ ನಾವು ತರಿಸಿಟ್ಟಿದ್ದೀವಿ, ನಮ್ಮ ಪೂರ್ವಿಕರ ಬಗ್ಗೆ ಒಂದು ಮಾಡೋಣ ಅಂತಿದ್ದು ನಾವು, ಆದರೆ ತಾತಯ್ಯನವರು ನಮ್ಮ ನಾಲ್ವಡಿ ಗುರುಗಳಿಗೆ, ನಮ್ಮ ನಾಲ್ವಡಿಯವರಿಗೆ ಗುರುಗಳಾಗಿದ್ದಂಥವ್ರು, ಖಂಡಿತ ಮಾಡಿ ಅಂತ ಹೇಳಿ ಆ ಶಿಲೆಯನ್ನ ತಾತಯ್ಯನವರ ಪ್ರತಿಮೆಗೆ ಅಂತ ಕೊಟ್ಬಿಡ್ತಾರೆ ನಮ್ಮ ಜಯಚಾಮರಾಜ ಒಡೆಯರು. ಎಂತಹ ಗುರುಭಕ್ತಿ ನೋಡಿ ಅವರಿಗೆ, ಜಯಚಾಮರಾಜೇಂದ್ರ ಒಡೆಯರ್ ಮಹಾ ಮಹಾರಾಜರಿಗೆ. ಹಾಗಾಗಿ ಆ ಶಿಲೆ ಪ್ರತಿಮೆ ಸ್ಥಾಪನೆ ಆಗುತ್ತೆ. ವಿ ವಿ ಗಿರಿಯವರು ಅವತ್ತಿನ ಕಾಲಕ್ಕೆ ರಾಷ್ಟ್ರಪತಿಗಳು, ಅವರು ವಿದ್ಯಾರ್ಥಿ ದಶೆಯಲ್ಲಿ ತಾತಯ್ಯನವರ ಶಿಷ್ಯರಾಗಿದ್ರಂತೆ. ಅವರು ಅವರ ಕಾಲ್ಬುಡದಲ್ಲಿ ಕೂತ್ಕೊಂಡು ಎಲ್ಲ ರೈಟಿಂಗ್ಸ್ ಬರ್ಕೊಳ್ತಾ ಇದ್ರಂತೆ, ತಾತಯ್ಯನವರು ಡಿಕ್ಟೇಟ್ ಮಾಡ್ತಿದ್ರಂತೆ. ಇವರೆಲ್ಲ ಹೋಗಿ ನೀವೇ ಬರಬೇಕು ಅವರ ಗಿರಿಯವರು, ರಾಷ್ಟ್ರ ರಾಷ್ಟ್ರಪತಿ ಗಿರಿಯವರು ಅಂತ ಹೇಳಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿ ನಾವೆಲ್ಲ ವಿದ್ಯಾರ್ಥಿಗಳಾಗ ಆ ಕೇಳ್ಕೊಂಡಾಗ, ಅಯ್ಯೋ ನಮ್ಮ ಗುರುಗಳದ್ದು ಪ್ರತಿಮೆ ಅನಾವರಣ ಮಾಡೋಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ ಅಂತೇಳಿ ಬಂದು ಅನಾವರಣ ಮಾಡಿದಂಥದ್ದು. ಇನ್ನೂ ಎಷ್ಟು ಭಕ್ತಿ ಅಂತ ಹೇಳಿದ್ರೆ, ನಾವೆಲ್ಲ ಅಲ್ಲಿ ಸೇರಿದ್ದು ವಿದ್ಯಾರ್ಥಿಗಳು ನಾವೆಲ್ಲ ಅವತ್ತಿನ ಕಾಲಕ್ಕೆ, ಆಳ್ವಾರ್ ಸ್ವಾಮೀಜಿಗೂ ಗೊತ್ತು. ಅವರು ಶೂ ನೀವು ನೋಡಿದ್ದೀರಿ ಅಲ್ಲಿ ಇದೆ, ಅಲ್ಲಿ ತುಂಬ ಎತ್ತರದಲ್ಲಿದೆ. ಅದನ್ನು ಹತ್ತಬೇಕಾದ್ರೆ ವಿಶೇಷವಾದ ಏಣಿ ಮಾಡಿದ್ರು ಕಾರ್ಪೊರೇಷನ್ ಅವರು. ಆ ಏಣಿ ಹತ್ತಬೇಕಾದ್ರೆ ಆ ಮೆಟ್ಲತ್ರ ಅವರ ಶೂಗಳನ್ನ ಕೆಳಗಡೆ ಇಟ್ಟು ರಾಷ್ಟ್ರಪತಿಯವರು ಆ ಮೆಟ್ಲು ಬರೀ ಕಾಲಲ್ಲಿ ಹತ್ತಿ ಅಲ್ಲಿ ಅನಾವರಣ ಮಾಡ್ತಾರೆ, ಹಾರ ಹಾಕಿ ಆ ಪರದೆಯನ್ನ ಅನಾವರಣಗೊಳಿಸ್ತಾರೆ ಗಿರಿಯವರು. ರಾಷ್ಟ್ರಪತಿಗಳಿಗೆ ಅವತ್ತಿನ ಕಾಲದಲ್ಲಿ ಅಂತ ಗೌರವ ಇದ್ದಂಥದ್ದು ತಾತಯ್ಯನವ್ರ ಬಗ್ಗೆ. ಜೊತೆಗೆ ಏನೋ ಪ್ರಜಾ ಪ್ರತಿನಿಧಿ ಸಭೆ ಮೊದಲು ಮಾಡಿದಂಥವ್ರು, ಮೊದಲನೇ ದಿವಾನ ಆದಂತಹ ರಂಗಾಚಾರ್ಯರು. ಏನು ಈ ಪುರಭವನದಲ್ಲಿ ಇವತ್ತು ನಾವಿಲ್ಲಿ ಸೇರಿದ್ದೀವಿ, ಇದು ಯಾರ ನೆನಪಿನಲ್ಲಿ ಅವತ್ತೊಂದು ದಿವಸ ಉದ್ಘಾಟನೆ ಆಯಿತು. ರಂಗಾಚಾರ್ಲರವರು ಶಾಸನಸಭೆ ಮಾಡಿದಂಥವ್ರು, ಪ್ರಥಮ ದಿವಾನರು, ಪ್ರಥಮ ದಿವಾನ್. ನಮ್ಮ ಮಹಾರಾಜರುಗಳಿಗೆ ಎಷ್ಟು ಅವರುಗಳ ಬಗ್ಗೆ, ತಮ್ಮ ಕೆಳಗೆ ಸೇವೆ ಸಲ್ಲಿಸೋರ ಬಗ್ಗೆ ಗೌರವ ಅಂತ ಹೇಳಿದ್ರೆ, ಇದನ್ನ ಶಾಸನಸಭೆ ಎಲ್ಲ ಅಲ್ಲಿ ಜಗನ್ಮೋಹನ್ ಪ್ಯಾಲೇಸ್ ಸೇರ್ತಾ ಇರುತ್ತೆ. ಸರಿ, ಇದನ್ನ ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಒಂದು ಪುರಭವನ ಬೇಕು ಅಂತ ಹೇಳಿ ಕಟ್ಟಿಸ್ತಾರೆ. ಕಟ್ಟಿಸಿದಾಗ ಅವರು ಚಾಮರಾಜ ಒಡೆಯರವ್ರ ಹತ್ರ ಏನು ಹೆಸರಿಡಬೇಕು ಅಂದಾಗ ಅಷ್ಟೊತ್ತಿಗೆ ಇನ್ನೇನು ನಿವೃತ್ತಿ ಅಂಚಿನಲ್ಲಿದ್ದ ರಂಗಾಚಾರ್ಯರವರು, ಅಯ್ಯೋ ನಮ್ಮ ದಿವಾನರು ಎಂತಹ ಕೆಲಸ ಮಾಡಿದ್ದಾರೆ ನಮ್ಮ ಸಂಸ್ಥಾನಕ್ಕೆ, ಶಾಸನಸಭೆ ತಂದವರೇ ಅವರು, ಅವರ ನೆನಪಿನಲ್ಲಿ ಈ ರಂಗಾಚಾರ್ಯರು ಪುರಭವನ ಅವರ ನೆನಪಿನಲ್ಲಿ ಮಾಡಿ ಅಂತ ಹೇಳಿ ಹೇಳಿ ಅವರ ನೆನಪಿನಲ್ಲಿ ಇದು ಟೌನ್ ಹಾಲು ಇವತ್ತು ನಾವೆಲ್ಲ ಸೇರಿದಂಥ ಜಾಗ ಅವತ್ತು ಉದ್ಘಾಟನೆಗೊಳ್ಳುತ್ತೆ.
ನ್ಯಾಯಾಲಯದಲ್ಲಿ ಇವತ್ತಿಗೂ ನಾನು ಚಾಮರಾಜನಗರದಲ್ಲಿ ಹತ್ತು ವರ್ಷ ಕೆಲಸ ಮಾಡಿದ್ದೇನೆ, ಮೈಸೂರಲ್ಲಿ ಐದು ವರ್ಷ ಮಾಡಿದ್ದೇನೆ. ಈಗ ಪ್ರಸ್ತುತ ಮಡಿಕೇರಿಯಲ್ಲಿ ನಾನು ಕನ್ಸ್ಯೂಮರ್ ಕೋರ್ಟಲ್ಲಿ ಜಡ್ಜ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಆದರೆ ಇಂಗ್ಲೀಷಲ್ಲೂ ನಾನು ಆರ್ಡರ್ಗಳನ್ನ ಅಂದ್ರೆ ಜಡ್ಜ್ಮೆಂಟ್ಗಳನ್ನ ಬರಿತಾ ಇದ್ದೆ. ನಂತರ ಇದು ಈ ತರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಭಾಗವಹಿಸ್ತಾ ನನಗೆ Kannada ಹೆಚ್ಚು ಹುಚ್ಚು ಅಂತ ಹೇಳ್ಬೋದು. ಆಗ ಏನ್ ಮಾಡಿದೆ, ಸಾವಿರಾರು ಜಡ್ಜ್ಮೆಂಟ್ಗಳು ಕನ್ನಡದಲ್ಲೇ ಬರೀತಾ ಬಂದೆ. ಯಾವುದೇ ಒಂದು ಇಂಗ್ಲಿ ಇಂಗ್ಲಿಷ್ನ ಟಚ್ ತಗೊಳ್ಳೋದು ಬೇಡ, ನಾನೇ ನನ್ನ ಕನ್ನಡಕ್ಕೆ, ಏಕೆಂದ್ರೆ ನನ್ನ ಮಗಳು ಅಮೆರಿಕಾದಲ್ಲಿದ್ದಾಳೆ, ಅವಳು ಕ ಅಲ್ಲೇ ಕನ್ನಡನ ಅವಳು ಅಷ್ಟು ಚೆನ್ನಾಗಿ ಬಳಸ್ತಾ ಇದ್ದಾಳೆ, ಆಂಕರಿಂಗ್ ಮಾಡ್ತಾ ಇದ್ದಾಳೆ. ಪುನೀತ್ ರಾಜ್ಕುಮಾರ್ ಜೊತೆ ಅವಳು ಆ ಕೋಟ್ಯಾಧಿಪತಿ ಗೆದ್ದಿದ್ದಾಳೆ. ಇಷ್ಟೆಲ್ಲ ಇಲ್ಲಿಂದ ಹೋಗ್ತಕ್ಕಂಥ ಕನ್ನಡಿಗರಿಗೆ ಆಂಕರಿಂಗ್ ಅವಳೇ ಮಾಡೋದು. ಅಲ್ಲಿ ಕೆ ಕೆ ಎನ್ ಸಿ ಅಂತ ಒಂದು ಸಂಘ ಇದೆ ಕ್ಯಾಲಿಫೋರ್ನಿಯಾದಲ್ಲಿ, ಅವಳೇ ಇಷ್ಟು ಅಮೆರಿಕಾದಲ್ಲಿದ್ದು ಕನ್ನಡನ ಇಷ್ಟು ಬರೋದು, ನಾನು ಯಾಕೆ ಇಂಗ್ಲೀಷಲ್ಲಿ ಆರ್ಡರ್ ಬರ್ಕೊಂಡು ಹೋಗ್ಬೇಕು ಅಂತೇಳಿ ಆವತ್ತಿಂದ ನಾನು ಕನ್ನಡದಲ್ಲೇ ಜಡ್ಜ್ಮೆಂಟ್ ಬರೆಯೋದು. ಮಡಿಕೇರಿಯಲ್ಲಿ ಈಗ ಪ್ರಸ್ತುತ ಕೆಲಸದಲ್ಲಿದ್ದೀನಿ.
ಮುಂದಿನ ದಿನದಲ್ಲಿ ನೀನ್ ಏನಾಗ್ಬೇಕು ಅಂತ ನನ್ಗೇನಾರು ಕೇಳಿದ್ರೆ, ಸಮಾಜದಲ್ಲಿ ಏನಾದ್ರು ತಿದ್ದು ಅಂತ ಕೆಲಸ ಮಾಡಬೇಕು, ಆದಷ್ಟು ಮಟ್ಟಿಗೆ ಸಮಾಜದಲ್ಲಿ ಏನಾದರೂ ನಾಲ್ಕು ಜನಕ್ಕೆ ಏನಾದ್ರು ಒಳ್ಳೇದು ಮಾಡಬೇಕು ಅನ್ನೋ ಆಲೋಚನೆ ಇಟ್ಕೊಂಡು ಪ್ರಾಮಾಣಿಕವಾಗಿದ್ದೀನಿ. ಕೆಟ್ಟ ಮನೋಭಾವನೆ, ಕೆಟ್ಟ ಆಲೋಚನೆಗಳು ಯಾವುದೂ ಇಲ್ಲ. ನಾನು ಸಾಧಾರಣ ಸಂಸ್ಥೆ ಮಾಡಿಕೊಂಡು A P M C, Lions, housing society, ಎಲ್ಲ ರಂಗ, ಫಿಲ್ಮ್ ಚಿತ್ರರಂಗ ಇರ್ಬೋದು, ಪತ್ರಿಕಾ ರಂಗ, ಎಲ್ಲ ರಂಗದಲ್ಲೂ ಮಾಡ್ಕೊಂಡ್ ಬಂದೆ. ಆದ್ರೆ ಅಲ್ಟಿಮೇಟ್ ಎಲ್ಲೋ ಒಂದ್ ಕಡೆ ಈ ಪ್ರಶಸ್ತಿ ಇವೆಲ್ಲ ತಗೊಂಡಾಗ ಜವಾಬ್ದಾರಿಗಳು ತುಂಬಾ ಹೆಚ್ಚಾಗ್ತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.